ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Creative Ramya vlogsಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಗಣಪತಿನ ಬಿಡ್ತಾ ಇರೋ ಲಾಗ್ ಹಾಕ್ತಾ ಇದ್ದೀನಿ. ಗಣಪತಿನ ಬಿಡ್ತಾ ಇದ್ದೀವಿ ಮೂರನೇ ದಿವಸಕ್ಕೆ. ಎಲ್ಲರೂ ಸೇರಿಕೊಂಡು ಅಕ್ಕಪಕ್ಕದ ಮನೆಯವರೆಲ್ಲ ಸೇರ್ಕೊಂಡು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀವಿ. ಗಣಪತಿಗೆ ಪ್ರಸಾದ ಮಾಡಿ ನಾವು ತಿಂದ್ಬಿಟ್ಟು ಕ ಅಲ್ಲಿ ಸ್ವಲ್ಪ ಎಲ್ಲರಿಗೂ ಹಂಚ್ಬಿಟ್ಟು ಕಳ್ಸೋಣ ಅಂತ ಎಲ್ಲ ತರಕಾರಿ ಹೆಚ್ಕೊತಾ ಇದ್ದೀವಿ. ಇಲ್ಲಿ ತರಕಾರಿನೆಲ್ಲ ಎಲ್ಲರೂ ಸೇರಿ ರೆಡಿ ಮಾಡ್ಕೊತಾ ಇದ್ದೀವಿ. ಮೂರು ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡ್ವಿ, ಐದು ಗಂಟೆಗೆಲ್ಲ ಮುಗ್ದೇ ಹೋಯಿತು.
ಫಸ್ಟಿಗೆ ಅಂತ ಆ ದಿವಸ.
ತರಕಾರಿನೆಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀವಿ ಇಲ್ಲಿ. ನನ್ನ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ನಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸ್ರಿ. ಅಂದರೆ ನಾನು ಇನ್ನೂ ಹೊಸ ಹೊಸ ವೀಡಿಯೋಸ್ ಮಾಡೋಕ್ಕೆ ನನಗೂ ಗೊತ್ತಾಗುತ್ತೆ ಯಾವ ಥರ ಮಾಡಬೇಕು ಅಂತ. ಹೊಸ್ದಾಗಿ ಮಾಡ್ತಿರೋದ್ರಿಂದ ನನಗೂ ಸ್ವಲ್ಪ ಭಯ ಭಯ ಆಗ್ತಿರುತ್ತೆ ವಾಯ್ಸ್ ವಾಯ್ಸ್ ಕೊಡುವಾಗ. ನಾನು ಅಲ್ಲೇ ವಾಯ್ಸ್ ಕೊಡಲ್ಲ, ಸ್ವಲ್ಪ ಆಮೇಲೆ ವೀಡಿಯೋನೆಲ್ಲ ನೋಡ್ಕೊಂಡು ಆಮೇಲೆ ವಾಯ್ಸ್ ಕೊಡ್ತೀನಿ. ಯಾಕಂದರೆ ನನಗೆ ಅಲ್ಲೇ ವಾಯ್ಸ್ ಕೊಡೋಕ್ಕೆ ಗಿಜಿ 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 ಅನಿಸುತ್ತೆ, ಮತ್ತು ಕೇಳಿಸುತ್ತೋ ಇಲ್ವೋ ಅಂತ ನನಗೆ ಟೆನ್ಷನ್ ಅನ್ನಿಸ್ತಿರತ್ತೆ. ಅದಕ್ಕೆ ಸಪ್ರೇಟಾಗಿ ನಾನು ರೆಕಾರ್ಡ್ ಮಾಡ್ಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ ಇಲ್ಲಿ. ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ಲು. ಇಲ್ಲಿ ನೋಡ್ರಿ, ಎಲ್ಲ ಅವರೆಕಾಳು ಹಸಿಮೆಣ್ಸಿನ್ಕಾಯಿ ನಾನೆಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದೆ, ಅವ್ರು ಹೆಚ್ಕೊತಾ ಇದ್ದರು. ಆಮೇಲೆಲ್ಲ ರುಬ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇಲ್ಲಿ ಪಲಾವು ಮತ್ತು ಕೇಸರಿ ಭಾತು ಮಾಡೋಣ ಅಂತ. ಈಸಿ ಅಲ್ವಾ ಅದು, ಬೇಗ ಆಗಿಬಿಡತ್ತೆ. ಎಷ್ಟಾದರೂ ಕ್ವಾಂಟಿಟಿ ಮಾಡ್ಕೋಬೋದು. ಇಲ್ಲೊಂದು ಮೂರು ಕೆ ಜಿದು ಮಾಡ್ತಾಯಿದ್ವಿ. ಈ ಸಣ್ಣ ಸಣ್ಣ ಮಕ್ಕಳಷ್ಟೇ ಎಲ್ಲ ಮಾಡಿದ್ದು, ನಾವೇ ಸ್ವಲ್ಪ ಜನ ಇದ್ವಿ ಅಂತ. ಅದೇ ತುಂಬ ಜನಕ್ಕಾಯಿತು, ಬಂದವ್ರಿಗೂ ಎಲ್ಲರಿಗೂ ಕೊಟ್ವಿ. ರೋಡಲ್ಲಿ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಕರೆದು ಕರೆದು ಕೊಡ್ತಿ ಕೊಡ್ತಿದ್ವಿ. ಚೆನ್ನಾಗಾಗಿತ್ತು ಪಲಾವು ತುಂಬ. ಚ ಇವರೇ ಅಕ್ಕ ಮಾಡಿದ್ದು ಪಲಾವ್ನ, ಗೀತಾ ಅಂತ ಅವ್ರ ಹೆಸರು. ತುಂಬ ಚೆನ್ನಾಗಿ ಮಾಡಿದರು ಪಲಾವು ಮತ್ತು ಕೇಸರಿ ಭಾತ್ನ. ಎಲ್ಲ ರೆಡಿ ಮಾಡಿಕೊಂಡು ನಾವು ಎಲ್ಲ ರೆಡಿಯಾಗಿ ಆಮೇಲೆ ಗಣಪತಿನ ಬಿಡೋಕೆ ಹೋದ್ವಿ. ಈ ಮಕ್ಳಿಗೆ, ಗಂಡು ಮಕ್ಳಿಗೆ ಮಾಡೋದು ಇದೇ ಒಂದು ಹಬ್ಬ ಅಲ್ಲ, ಮಮ್ಮಿ ಮಾಡಿಕೊಡ್ರಿ ಮಾಡಿಕೊಡ್ರಿ ಅಂತ ಎಲ್ಲ ಮಕ್ಕಳು ಕೇಳ್ತಿದ್ರು. ಅದಕ್ಕಾಗಿ ಅವ್ರ ಜೊತೆ ಮತ್ತು ಅವರಷ್ಟೇ ಆದರೆ ಸರಿ ಹೋಗಲ್ಲ ಅಂತ ಸಣ್ಣ ಸಣ್ಣ ಮಕ್ಕಳು ಅಂತ ನಾವು ಎಲ್ಲ ಪೇರೆಂಟ್ಸ್ ಎಲ್ಲ ಸೇರಿಕೊಂಡು ಮಾಡ್ತಾಯಿದ್ವಿ. ಇಲ್ಲಿ ಪಲಾವ್ ಮಾಡಿ ಸ್ವಲ್ಪ ಕೇಸರಿ ಭಾತು ಮಾಡಿ ಪ್ರಸಾದನ ಎಲ್ಲರಿಗೂ ಹಂಚಿದ್ವಿ. ಇಲ್ಲಿ ನೋಡಿ, ಪಲಾವ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಾಗಿದೆ, ನೋಡಿದ್ರೇ ವೀಡಿಯೋದಲ್ಲಿ ನೋಡಿದ್ರೇ ತಿನ್ನಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಾಗಿತ್ತು ಪಲಾವು. ಇವ್ರ ಮನೆಯಲ್ಲೇ ಮಾಡಿದ್ದು, ರೂಪಾ ಅಂತ ಅವ್ರ ಹೆಸರು, ಅದು ಅವ್ರ ಅತ್ತೆ. ಇವರು ಚಿತ್ರ ಅಂತ ಈ ಕಡೆ ಗೊತ್ತಿರೋದು. ನಾನು ನನ್ನ ಮಗಳು ನನ್ನ ಮುಖಕ್ಕೆ ಹಿಡ್ದಳು ವೀಡಿಯೋನ. ಕೇಸರಿ ಭಾತಿಗೆ ತಂದಿದ್ದರು, ಅದಷ್ಟೇ ಕೇಸರಿ ರವೆಗೆ ಎಷ್ಟೊಂದು ಕೇಸರಿ ಭಾತ್ ಆಗಿತ್ತು, ಕ್ವಾಂಟಿಟಿ ತುಂಬ ಆಗಿತ್ತದು. ಪಲಾವ್ ಸರಿಯಾಗಿದೆ ಇಲ್ಲ ನೋಡ್ತಾ ಇದ್ದೀನಿ, ಅಳ್ಕೊಂಡಿದೆಯೋ ಇಲ್ವೋ ಕೆಳಗಡೆ ಅಂತ ಎಲ್ಲ ಗೂರಾಡಿ ನೋಡ್ರಿ ಅಂತ ಹೇಳಿದ್ರು. ನಾನು ನೋಡ್ತಾ ಇದ್ದೀನಿ ಇಲ್ಲಿ. ಚೆನ್ನಾಗಾಗಿತ್ತು ಪಲಾವು. ಕೇಸರಿ ಭಾತಿಗೆ ಇಲ್ಲಿ ನೀರು ಇಟ್ಕೊತಾ ಇದ್ದೀವಿ. ರವೆನೆಲ್ಲ ಹುರ್ಕೊಂಡ್ವಿ, ಹುರ್ಕೊಂಡು ನೀರು ಇಟ್ಕೊಂಡು ಕೇಸರಿ ಭಾತನ್ನ ಮಾಡ್ತಾಯಿದ್ದೀವಿ. ಅಡುಗೆ ಎಲ್ಲ ತುಂಬ ಚೆನ್ನಾಗಾಗಿತ್ತು. ನೋಡಿರಿ ಮಕ್ಳು ಇಲ್ಲಿ ಹೆಂಗೆ ಡ್ಯಾನ್ಸ್ ಮಾಡಿ ಇದು ಬ ಇದು ಬಾರಿಸ್ತಾ ಇದ್ದಾರೆ. ಅದನ್ನೆಲ್ಲ ಹೊಸದು ಕೊಂಡ್ಕೊಂಡೇ ಬಿಟ್ಟಿದ್ದಾರೆ. ಗಣಪತಿ ಹೊರಟರು ನಮ್ಮ ಏರಿಯಾದಿಂದ.
ಗಣಪತಿ ಇದ್ದಾಗಲೇ ಏನೋ ಒಂಥರ ಸಂಭ್ರಮ ಸಡಗರ ಚೆನ್ನಾಗಿರತ್ತಲ್ಲ, ಅದೆಲ್ಲ ಮಕ್ಳಿಗೆ ಖುಷಿ, ನಮಗೂ ಖುಷಿ. ಒಂಥರ ಏನೋ ಒಂದು ಹಬ್ಬದ ಫೀಲ್, ಹಬ್ಬದ ವಾತಾವರಣ ಗಣಪತಿ ಹೋಗೋವರೆಗೂ ಇದ್ದರೆ, ಓ ಗಣಪತಿ ಹತ್ರ ಹೋಗ್ಬೇಕು, ಗಣಪತಿ ಹತ್ರ ಹೋಗ್ಬೇಕು ಅನ್ನೋದೇ ಇರುತ್ತೆ. ಎಲ್ಲ ಚೆನ್ನಾಗಿ ಮಕ್ಕಳೆಲ್ಲ ಅದನ್ನೆಲ್ಲ ಬಾರಿಸೋದು, ಅದಕ್ಕೊಂದು ಹಬ್ಬನೇ ಥರ ಅವರಿಗೆ. ಗಂಡು ಮಕ್ಳಿಗೆ ಇದೊಂದೇ ಹಬ್ಬ, ಇದೊಂದು ಹೋಳಿ ಹಬ್ಬ, ಎರಡೇ ಹಬ್ಬ ಅಲ್ಲ ಮಾಡೋದು. ಸಖತ್ ಎಂಜಾಯ್ ಮಾಡಿ ನನ್ನ ಮಗ ಅಂತೂ ಸಖತ್ ಎಂಜಾಯ್ ಮಾಡಿದ್ದ. ಎಲ್ಲ ರೋಡಲ್ಲೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಗಣಪತಿ ಹೊರಟರು. ಎಲ್ಲ ಗಣಪತಿ ಬಪ್ಪ ಮೋರ್ಯ ಅಂತ ಸಖತ್ ಕೂಗ್ತಾಯಿದ್ರು ಮಕ್ಕಳು. ನನ್ನ ಮಗಂದಂತೂ ವಾಯ್ಸೇ ಹೋಗಿ ಹೋಗ್ಬಿಟ್ಟಿತ್ತು ಎರಡು ದಿವಸ, ಅಷ್ಟು ಕೂಗಿ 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 ಕೂಗಿದ್ದ. ಇಲ್ಲಿ ನೋಡ್ರಿ ಹೆಂಗೆ ಕುಣಿತಾ ಇದ್ದಾರೆ, ಚೆನ್ನಾಗಿ ಕುಣಿದು ಎಂಜಾಯ್ ಮಾಡಿದ್ರು ಮಕ್ಕಳೆಲ್ಲ. ನಾವು ಒಂದು ಸ್ವಲ್ಪ ದೂರ ಹೋದ್ವಿ ಗಣಪತಿ ಬಿಡೋಕ್ಕೆ ಅಂತ ಹೋಗಿ ಮತ್ತು ಹಾಗೆ ವಾಪಸ್ ಬಂದ್ವಿ. ಮಕ್ಳು ಬರೀ ಸಣ್ಣ ಸಣ್ಣ ಮಕ್ಕಳು ನೋಡ್ರಿ, ಇವರೇ ಎಲ್ಲ ಸೇರ್ಕೊಂಡು ಇಟ್ಟಿರೋದು, ಎಲ್ಲ ಸಣ್ಣ ಸಣ್ಣ ಮಕ್ಕಳೇ. ಅದಕ್ಕೆ ನಾವು ಒಂದು ಸ್ವಲ್ಪ ದೂರ ಹೋದ್ವಿ ಮಕ್ಕಳ ಜೊತೆಗೆ. ಇದು ಕ್ರಾಸಾಗಿ ವೀಡಿಯೋ ಮಾಡಿಬಿಟ್ಟಿದ್ದಾರೆ, ನನ್ನ ಮಗಳು ಮಾಡಿರೋದು ಕ್ರಾಸಾಗಿ ಮಾಡಿಬಿಟ್ಟಿದ್ದಾಳೆ, ಅದು ನೀಟಾಗಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನಿಮಗೆ. ನೋಡಿ ಹುಡುಗಿರು ಕುಣಿತಾ ಇದ್ದಾವೆ. ಇವರು ನಮ್ಮ ಅದೇ ರೂಪ ಅಂತ ತೋರಿಸಲ್ಲ, ಅವ್ರ ಮಗಳೊಬ್ಳು, ಚಿತ್ರ ಅವ್ರ ಮಗಳೊಬ್ಳು.
ನನ್ನ ಮಗಳು ಡ್ಯಾನ್ಸ್.
ನನ್ನ ಮಗಳಿಗೆ ಹೋಗಮ್ಮ ನೀನು ಮಾಡು ಅಂದರೆ ಇಲ್ಲವ ನಾವು ಹೋಗಲ್ಲ ಅಂತ ಅಂಥದ್ಕೆಲ್ಲ ಹೋಗೋದೇ ಇಲ್ಲ ಅವಳು. ಇನ್ನು ನನಗೆ ಹೇಳಿದ್ರು ಕುಣಿತೀನಿ, ಅವಳು ಮಾತ್ರ ಅಂಥದ್ಕೆಲ್ಲ ಹೋಗೋದಿಲ್ಲ, ನಾನು ಹೋಗಲ್ಲ ಅಂತಾಳೆ. ಮಕ್ಕಳು ಚೆನ್ನಾಗಿ ಕುಣಿತಾ ಇದ್ದಾರೆ ನೋಡ್ರಿ ಇಲ್ಲಿ. ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಕಮೆಂಟಲ್ಲಿ ತಿಳಿಸಿ. Thank you.